ನಮಸ್ಕಾರ ಬಂಧುಗಳೇ, ಇಲ್ಲಿ ನೋಡ್ತಿದ್ದೀರಲ್ಲ, jaynagarದಲ್ಲಿ ಒಂದು ಹೊಸ ಅಶೋಕ್ ಲೇಲ್ಯಾಂಡ್ ಗಾಡಿ ಮೇಲೆ ಮರ ಬಿದ್ದಿದೆ. ಇದು ಒಂದು ಎರಡು ಮೂರು ದಿನ ಹಿಂದೆ ಆಗಿರ್ಬೋದು. ನೋಡಿ ಯಾವ ರೀತಿ ಆಗಿದೆ ಅನ್ನೋದು. ಹೊಸ ಗಾಡಿನ ನಂಬರ್ ಪ್ಲೇಟ್ ಕೂಡ ಆಗಿಲ್ಲ. ತುಂಬಾ ಬೇಜಾರಾಗುತ್ತೆ ನನಗೆ. ಇಷ್ಟೊಂದು ಹೊಟ್ಟೆ ಉರಿಯುತ್ತೆ, ಇಷ್ಟು ಹೊಸ ಗಾಡಿ ಮೇಲೆ ಇಷ್ಟು ಮರ ಬಿದ್ದು ಯಾವ ರೀತಿ ಆಗಿದೆ ಅನ್ನೋದು ನೀವು ನೋಡ್ಬೋದು. ದಯವಿಟ್ಟು ಚಾಲಕರೇ, ಈ ಮಳೆ ಬಂದಿರುತ್ತಲ್ಲ ಆ ಟೈಮಿಗೆ ಮರದ ಕೆಳಗಾಗಿರ್ಬೋದು, ಇಲ್ಲ ಹಳೆ ಬಿಲ್ಡಿಂಗು ಅದ್ರ ಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಗಾಡಿನ ನಿಲ್ಸೋಕೆ ಹೋಗಬೇಡಿ. ನೋಡಿ ಯಾವ ರೀತಿ ಆಗಿದೆ ಅಂಥೇಳಿ. ನಿನ್ನೆ ಮೊನ್ನೆ ಮ ಸಿಕ್ಕಾಪಟ್ಟೆ ಮಳೆ ಬಂತಲ್ಲ, ಅದಕ್ಕೋಸ್ಕರ ಮಳೆ ನೀರು ಬಿದ್ದು ಈ ಮರ ಬಿದ್ದಿದೆ. ಹೊಸ ಗಾಡಿ ನೋಡಿದರೆ ನಮಗೆ ಹೊಟ್ಟೆ ಉರಿಯುತ್ತೆ, ಇನ್ನು ಓನರಿಗೆ ಯಾವ ರೀತಿ ಆಗಿರ್ಬೋದು ಅಂತ ತೊಗೊಂಡಿರೋ ಡ್ರೈವರ್ಗೆ ತುಂಬಾ ಬೇಜಾರಾಗುತ್ತೆ. ನಂಬರ್ ಪ್ಲೇಟ್ ಕೂಡ ಆಗಿಲ್ಲ, ಹೊಸ ಗಾಡಿ ತಂದು ನಿಲ್ಲಿಸಿದ್ದಾರೆ, ಅದ್ರ ಮೇಲೆ ಮರ ಬಿದ್ದುಬಿಟ್ಟಿದೆ. ಇವಾಗ ಪಾಪ ಗಾಡಿ ತೊಗೊಂಡಿರೋ ಓನರು ಇನ್ಸೂರೆನ್ಸ್ ಅಪ್ಲೈ ಮಾಡಬೇಕು, ಅದಕ್ಕೆ ಸ್ವಲ್ಪ ಸುಮಾರು ದಿನ ಆಗುತ್ತೆ. ಅವರು ಬಂದು ಇಲ್ಲಿ ವೆರಿಫಿಕೇಷನ್ ಮಾಡಬೇಕು, ಮತ್ತು ಪ್ರೊಸೀಜರ್ ತುಂಬಾ ಇದೆ, ಇನ್ನು ಸಿಕ್ಕಾಪಟ್ಟೆ ದಿನ ಆಗುತ್ತೆ. ಇನ್ಸೂರೆನ್ಸ್ ಕಟ್ಸ್ಕೋಬೇಕಾದ್ರೆ ಇಮಿಡಿಯೇಟ್ಲಿ ಅರ್ಧ ಗಂಟೆ ಒಳಗೆ ಕಟ್ಟಿ ಆಗ್ಬಿಡುತ್ತೆ. ಆದರೆ ಅದನ್ನು ಮೂ ಕ್ಲೈಮ್ ಮಾಡ್ಕೋಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಸುಮ್ಮನೆ ಅದನ್ನಾಗಲೇ ಇವರು ಏಜೆಂಟ್ರುಗಳು ಇರ್ತಾರಲ್ಲ, ಡಿಲೇ ಮಾಡ್ತಾರೆ ಬೇಕಂತಲೇ. ದಯವಿಟ್ಟು ಯಾರೇ ಚಾಲಕರಾಗಿರ್ಬೋದು, ಗಾಡಿಗಳನ್ನು ಈ ಮಳೆ ಬರೋ ಟೈಮಿಗೆ ಮರದ ಕೆಳಗೆ ಯಾವುದೇ ಕಾರಣಕ್ಕೂ ನಿಲ್ಸೋಕ್ಕೆ ಹೋಗಬೇಡಿ.